ದಡ್ಡಲ್ಕಾಡಲ್ಲಿ ರೋಡ್ ಉದ್ಘಾಟನೆ ಮಾಡಿ ಕೇವಲ 3 ದಿವಸ ಆಗಿದೆ. ಶಶಿಧರ ಹೆಗ್ಡೆ ಅವರು ಉದ್ಘಾಟನೆ ಮಾಡಿದರು. ಇವತ್ತು ನೋಡುವಾಗ ಮತ್ತೆ ಹೊಂಡ ಮಾಡ್ತಾ ಇದ್ದಾರೆ. ಅಣ್ಣ, ಎಂಥದ್ದು ಡ್ರೈನೇಜ್? ಮೊನ್ನೆ ಕಾಂಕ್ರೀಟ್ ಮಾಡುವಾಗ ಗೊತ್ತಿರಲಿಲ್ಲ ಅವರಿಗೆ ಮಾಡೋಕ್ಕೆ? ಯಾರು ಕಾಂಟ್ರಾಕ್ಟರ್? ಯಾರು ಕಾಂಟ್ರಾಕ್ಟರ್? ಯಾರು? ಹೊಸ ರೋಡ್ ಮಾರ ಮಾಡಿ ಎಷ್ಟು ದಿವಸ ಆಯ್ತು ಹೇಳಿ? ಒಂದು ವಾರ 3 ದಿವಸ ಆಗಲಿಲ್ಲ ರೋಡ್ ಇನಾಗ್ರೇಷನ್ ಮಾಡಿ. ಅರ್ಥ ಉಂಟು ಹೇಳಿ? 2 ತಿಂಗಳು ಹೇಗೂ ಬಂದ್ ಮಾಡಿ ಆಯಿತು, ಪುನಃ ಇದ್ದಾರೆ. ಅಷ್ಟು ಕಾಂಟ್ರಾಕ್ಟರ್ಗೆಲ್ಲ ಇಂಜಿನಿಯರ್ಗೆ ತಲೆಯಲ್ಲಿ ಹೇಳಿ? ಯೂಸ್ಲೆಸ್ಗಳೆಲ್ಲ. ಡ್ರೈನೇಜ್ ಅಂತೇಳಿ ಈಗ ಹೇಳ್ತಾರೆ. ಅವರಿಗೆ ಕಾಂಕ್ರೀಟ್ ಮಾಡಿ ಇಷ್ಟೆಲ್ಲ ಆಗೋ ನನಗೆ ಅಕಲಿಲ್ವಾ, ಬೋಧೆ ಅಲ್ವಾ ಇಂಜಿನಿಯರ್ಸ್ಗಳಿಗೆ? ಪ್ಲ್ಯಾನಿಂಗ್ ಯಾರು ಮಾಡಿರೋದು ಹೇಳಿ? ಇದೆಲ್ಲ ಥರ್ಡ್ ಕ್ಲಾಸ್ಗಳೆಲ್ಲ. ಎಲ್ಲಿ ಅಲ್ಲೇನೋ ಇಲ್ಲ ಅಂತ ಹೇಳ್ತಾರೆ. ಯೂಸ್ಲೆಸ್, ಅರ್ಥ ಇಲ್ಲ. ಬಂದ್ ಮಾಡಿ ಇಡೋದು. ಮೊನ್ನೆ 2 ತಿಂಗಳು ಬಂದ್ ಮಾಡಿ ಆಯಿತು, ಇನಾಗ್ರೇಷನ್ ಆದದಷ್ಟೇ. 3 ದಿವಸ ಆಯ್ತು ಇನಾಗ್ರೇಷನ್ ಆಗಿ. ಪುನಃ ರೋಡನ್ನು ಟಿಕ್ ಮಾಡ್ತೀರಿ, ರೋಡನ್ನು ಬಂದ್ ಮಾಡಿ. ಏತು ದಿನ ಏನಿ ಇನಾಗ್ರೇಷನ್ ಮಂತ್? ಏತ್ ದಿನ ಏನಿ? ಮೂಜಿ ದಿನ ಏನಿ. ಅರ್ಥ ಉಂಟ ಮಲ್ಲೆ ಮಕ್ಕಳೇ? ಬೋಡ ಬಿಲೆಕ ಗರ್ಪುನು ಪತ್ತು ಒಂಜಿ ಯೂಸ್ಲೆಸ್ ಮಾರಂಜಿ. ಕುಡ್ಲಾಡ್ ಇಂಚಿನಲ್ಲ ಕಾರ್ಪೊರೇಷನ್ ಕೆಲವು ಇಂಜಿನಿಯರ್ಸ್ ನಕುಲು ಮುರಾಣಿ ಏನಾತ್ರ ಪಿರ ಗರ್ತು ಮಾಡುವೇರು. ಅಲ್ಲ, ಅರ್ಥ ಅಲ್ವಾ ಮಾರ? ಅರ್ಥ ಅಲ್ವಾ? ಯಾರು ಹೇಳಿ, ಕಾಂಟ್ರಾಕ್ಟರ್ ಯಾರು? ಇದೆಲ್ಲ ತಪ್ಪಲ್ವಾ? ಮೊನ್ನೆ ಇನಾಗ್ರೇಷನ್ ಮಾಡಿ 4 ದಿವಸ ಆಯ್ತು, ಅಷ್ಟವ್ರಿಗೆ ಗೊತ್ತಿಲ್ವಾ ಕಾಂಕ್ರೀಟ್ ಮಾಡುವವರಿಗೆ? ಅದು ಕುಂಬ ಹಾಕ್ಲಿಕ್ಕೆ ಪೊಸ ರೋಡ್ ಮನ್ನಾಗ ಅರ್ಥ ಅರ್ಥ ಬೋಡತ. ಪೊಸ ರೋಡ್ ಮನ್ನ ಗೊತ್ತು, ಡ್ರೈನೇಜ್ ಪಡ್ ತಿಗಲ್ದಾಗ ಕಟ್ಟೊಪ್ಪಾಡು. ಬಲ್ಲದೆ ತೊಂದ್ರೆ ನಾಕುಲು ಇಂಜಿನಿಯರ್ ನಕುಲು, ಯೂಸ್ಲೆಸ್ ನಕುಲು, ಪಬ್ಲಿಕ್ ದಾಕುಲು ಮನಿ ಮುಟ್ಟುಡಾಕೋಡು ಮಕ್ಳಿಗೆ, ಇಂಜಿನಿಯರ್ಸ್ ನಕ್ಲಿಗೆ. ಇಡೀ ಕುಡ್ಲದ ಅವತ್ತೇನೊಂದು ಹೊಸ ರೋಡ್ ಕರ್ಪು ನಾವು ಒಂಜಿ MG road ಅಲ್ಪ ಒಂಜಿ ಕರ್ತೊಂದಲ್ಲೇರಿ. ಒಂದು ಮುರಾಣಿ ಸಚಿದಾರ ಇನಾಗ್ರೇಷನ್ ಮಂತೀನಿ. ಏರ್ ಕಾಂಟ್ರಾಕ್ಟರ್ ಏರು? 3 ತಿಂಗಳು ಬಂದು ಮಂತೇರು, ಇನಾಗ್ರೇಷನ್ ಆತಿನ ಮೂರನೇ ಮೂರನೇ ಮೂಜಿ ದಿನ ಆಯ್ನಿ. ಗರ್ತದ ಬಂದು ಮಂತೊಂದಿಲ್ಲ ಎಂಗ್ಲೇ ಪೋಚ ರೋಡುಡು. ಹಿಂದೆ ಇದು ಒಂದು ಒಂದು ಪಾರ್ದ ಮನ್ಪು ಐತೆ. ಮೂಜಿ ಕಾಸ್ತೆ ಗಟ್ಟಿ ಜನ ಕಮ್ಮಿದ ಕಾಸ್ತ ಕಾಂಟ್ರಾಕ್ಟ್ ದೆಪ್ಪುನು. ಇರೇಗ 1 ಕೋಟಿದ ಟೆಂಡರ್ ಇತ್ತನ ಬಿಲೋ ದೆಪ್ಪುನು ಒಂಜಿ 10-30% ಬಿಲೋ ದೆತ್ತು ರೋಡ್ ಮನ್ಪುನು.
100% ಈರ್ ಬಣ್ಣ ಕರೆಕ್ಟ್ ಈರ್ ನಾವು ಬೊಬ್ಬೆಗೆಂದ ಬರ್ತೀನಿ.
ಅರ್ಥ ಹೆಜ್ಜೆ ಮಾರ.
ಬಲ್ಲಿ.
ಎಂಚಿನ ಮುರಾಣಿ ತುಲೆ ಶಶಿ ಇನಾಗ್ರೇಷನ್ ಇಂಜಿನಿಯರ್ ನಕ್ಲಿಗೆ ಅಕ್ಕಲಿಜ್ಜ ಮಲ್ಲೆ ಕುಡ್ಲಾಡಿ ಯಾರಲ್ಲ ಕೇನ್ ನಕ್ಲಿಜ್ಜಾರ ಮಕ್ಕಳು ರೋಡ್ ಕರ್ಪುನ.
ಅಲ್ಕರ್ ಸುಳೆ ಬಜ್ಜಲ್.
ಅಂದ್ರೆ ಸೈಡ್ ಅಂದ್ ಉಂದೇನು ಪಾಡ್ರ ಈತ ಮೂಜಿ ತಿಂಗಳು ಬಂದು ಮಂತ್ ರೋಡ್ ಮನ್ನ ಹಾಕ್ಲಿಕ್ಕೆ ಅಕ್ಕಲಿಜ್ಜ. ಇರೇಗ ಒಂಜಿ ಕಾಂಕ್ರೀಟ್ ರೋಡ್ ಮಾಡಿ ಪೈಪ್ ಚೇಂಜ್, ಡ್ರೈನೇಜ್ ಮಾತ್ರ ಚೇಂಜ್ ಮಾಡ್ಬೋದು.
ಪೂರ ಗೊತ್ತಿತ್ತು ಏನು ಸೂಪ್ ಅದನ್ನು ಮೊಗ್ಲು ಅಲ್ತಡಿಗೆ ಈ ಜನ ಮೇಲೆ ಬಲ್ಲಕನೆ ಲೆವೆಲ್ ಮಾಡ್ತಾರೆ ಯಾವ ವರ್ಷ ಮೊಗ್ಲು ಕಾಸು ಮಾಡ್ಬಾರ್ದು ಸಾಧ್ಯ ಹೋಗ್ರಿ.
ಓ, ನ್ಯೂ ಡ್ರೈನೇಜ್ ಅವರ?
ಡ್ರೈನೇಜ್ ಆಗ್ತೈತೆ. ಇಂದೊಂಜಿ ಡ್ರೈನೇಜ್ ಎಲ್ಲ ಬುಜ್ಜಿ ಮುಲ್ಪ ಚರಣ್ ಲಜ್ಜಿ ಮೊಗ್ಲು ಒಂಜಿ ದೂರ ಮಾಡ್ತೀನಿ.
ಇಂದು ಬೇತೆ ಕಾಂಕ್ರೀಟ್.
ಅದು ಕಾಂಕ್ರೀಟ್ ತಕೊಂಡಲ್ಲ ಅರ್ಥ ಜವಲ್ಲೆ. ಮೂಜಿ ತಿಂಗಳು ರೋಡ್ ಬಂದ್ ಮಂತದ್ದು ಬ್ಲಾಕ್ ಅದು. ಇನ್ನೇ ಪಿರ ಕರ್ತೊಂದುಲ್ಲೇರು. ಪೊಸ ರೋಡು, ಪೊಸ ರೋಡು ಪಬ್ಲಿಕ್ ದಕ್ಲೆ ಮುಟ್ಟುಡಾಕೊಡು ಮಕ್ಳಿಗೆ, ಇಂಜಿನಿಯರ್ ನಕ್ಲೆಗೆ ಅರ್ಥನದೆ ಮುಲ್ಪದ ಇಂಜಿನಿಯರ್ ನಕ್ಲೆಗೆ.
ಅಲ್ಕಟ್ ನಕ್ಲೆ.
ಈರಂಚ ಸತ್ಯ ಖಂಡಿತವಾಗಿ ನಾಲ್ಕು.
ಅದು ಅಂಚತ್ತು ಒಂದು ಮಂಡ ಮಂಡದ ಮಂಡ ಮಕ್ಳಿಗೆ. ರಾಜಣ್ಣ ತುಲೆ, ರಾಜೇಂದ್ರಣ್ಣ ತುಲೆ, ಏಪ ನಮ್ಮ ಇದು ಒಂದು ಉದ್ಘಾಟನೆ 3 ದಿನ ಆಯ್ನಿ.
ಏಜ್ಜೆ ಉದ್ಘಾಟನೆ?
ಒಂದು ದಾದೆ ಗೊತ್ತ, ಕಾಂಟ್ರಾಕ್ಟರ್ ನಕ್ಲೆಗೆ ಡ್ರೈನೇಜ್ ಗಿನೇಜ್ ಮಾತ ಚೇಂಜ್ ಮನ್ಪೇರ ನಕುಲು ಮನ್ಪುಜೆ ಉಲಾಯ್ ಪಾಡ್ರೆ ಪೋಪಿನಿ ಕಾತನ್.
ಮೇರೆ ಪೂರ.
ಒಂಜಿ ಒಂಜಿ ರೋ 1 ಕೋಟಿದ ಟೆಂಡರ್ ಮಗಳು 25 35% ಬಿಲೋ ಬಾರ್ದು ದೆಪ್ಪುನು. ಬಿಲೋ ಬಾರ್ದು ಎತ್ತದು ಒಟ್ಟಾರೆ ಬೇಲ ಮಂತು ಬೋಪಿನಿ.
ಈ ರೀತಿ ಮುಲ್ಪ ಬಚ್ಚಿ ಈರು ಮಾತ್ರ ಮುಲ್ಪ ಮುಲ್ಪ ಪೂರ ಒಂಜೆ ಉಂಟು ಚೇಲನಕುಲು.
ಚೇಲನಗ್ನ ಪ್ರಶ್ನೆ ಆಯ್ತು. ನಮ್ಮ ಪ್ರಶ್ನೆ ಮಂತಿದ್ದೀನಿ, ಏಪ ಪ್ರಶ್ನೆ ಅನ್ಪುನು ಮಲ್ಲೆ.
ಮುರಣಿ ಕರೆಕ್ಟ್ ಮತ್ತೆ ಇಂಜಿನಿಯರ್ ಬಂದೆ ಈರ್ ಈರ್ ಪನ್ಲಕನ್ ಈರ್ ಪನ್ಲಕ ಇಂಚಿನ ಮುಂದು ಅಂದು ಮಂಡೆ ಇಂದು ಇಂದಕ್ಕೆ ಇಂಚಿನ ಹತ್ರ ಮುಲ್ಪ ಪಾಡಿನ ಇತ್ತೀಚಿ ಅಲ್ಪ ಇರು ಮುಟ್ಟಿ ಗ್ಯಾಪ್ ಇತ್ತೀಚಿ ಗೊತ್ತು. ಇಂದಕ್ಕೆ ಏರಿಯಾಗ್ಲ ಗೊತ್ತು, ಪಬ್ಲಿಕ್ ಗೊತ್ತು. ಎಂಡ ಇತ್ತು ಡಿಸಿ ತೆಂಕ್ ಲೆಟರ್ ಲೆಟರ್ ಮಾಡ್ತೀರಿ ಪೂರ ಅಂತ. ಇಂದೆ ಇಂಜಿನ ಗೊತ್ತು. ಆ ಪೈಪ್ ಹೊತ್ತು ನೀರಿನ ಪೈಪ್ ಹೊತ್ತಿಜ ನೀರಿನ ಪೈಪ್ ಬತ್ತದ ಮುಕ್ಕುಲು ಅಲ್ಪ ಡಮ್ಮಿ ಮಾಡ್ತದೆ ಸ್ವಲ್ಪ 3 ಕೋಟಿ.
ಅದು ತುಲೆ ఒక ಪೊಡಿ ಆತನಿಗೆ ಪೊಡಿ ಅರ್ಥ ಉಂಡ ಇಜ್ಜೆ ತುಲೆ.
ಅವು ಬೂರ್ದಿನತೆ ಆಯ್ತಾ ಮುಚ್ಚಳ ತೆತ್ತು ಕೋಡೆ.
ಲೇ ಅಣ್ಣ, ಇದು ನೀರು ಗಮನ.
ಅವು ಕಟ್ಟ.
ಸ್ವಲ್ಪ 3 ಕೋಟಿ ಆ ನೀರು ಪೈಪ್ ಹೋಜ.
ಅಂದ ಕುಣ್ಸಬ್ದ.
ಹಾ, ಇಂದೆತ.
ಅಂದ್.
ಡ್ರೈನೇಜ್. ಅವೇನು ಮಕ್ಕಳು ಉಂಚ ಮಲ್ತೇರತ್ತೆ ಅಲ್ಪ ಡಮ್ಮಿ ಮಲ್ತ ಸ್ವಲ್ಪ 3 ಕೋಟಿ ಲೂಟರ ಪಡೋದು ಪೂರ. ಪೊಲೀಸ್ ಕಮಿಷನರ್ ಬಂದಿರು 100% ಕರೆಕ್ಟ್. ಇಂಚ ಬರ್ತೀನಿ ನೀನು ನಮ್ಮ ಪರ್ಪಿನ ನೀರಿಜ.
ಇತ್ತೆ ಬನ್ನ ಮರ ಎಂಗ್ಲು ಬರ್ಪಿನಿ ಮುಲ್ಪ ರೋಡ್ ಬ್ಲಾಕ್ ಅರ್ಥ ಏರ್ಲ ಪ್ರಶ್ನೆ ಮನ್ಪ ಜನಕುಲು ಪ್ರಶ್ನೆ ಮನ್ಪಡದ ಇಂಜಿನಿಯರ್ ನಕಲೆ ಕೇನಡ ಅಕಲಿ ಜಗಲು ಕಾಂಟ್ರಾಕ್ಟರ್ ಇನಾಗ್ರೇಷನ್ ಮನ್ಪುನಾಗ ಓಲೋಲು ಪೋತು ಒಂದು ಪರ ರೋಡ್ ಅಣ್ಣ ಮಲ್ಲೆಜ್ಜಿ. ಉದ್ಘಾಟನೆ ಅದು 4 ದಿನ ಆತಿಜಿ. ಎಲ್ಲ ಎಲ್ಲ ಬತ್ತಿತ್ತು ಉದ್ಘಾಟನೆಗೆ.
ಅದರಿಂದ ಅಲ್ಪ ಹೋದೆ ಸ್ವಲ್ಪ 3 ಕೋಟಿ ಲೂಟಿರು ಈತ ಕಂಪ್ಲೇಂಟ್.
ಒಂದು ಟೆಂಡರ್ ಹೆಂಗ್ ಗೊತ್ತಿಲ್ಲದೆ ಟೆಂಡರ್ ಮಂತಿ ದಾದ ಉಂಡದೆ ಮೊಕಲು ಬಿಲೋ ವಾಡ್ನು ಬಿಲೋ 35% ಮತ ಬಿಲೋ ಬಾಡ್ನು. 1 ಕೋಟಿಗೂ 1 ಕೋಟಿ 35 ಲಕ್ಷ ರೂಪಾಯಿ ಕಮ್ಮಿ ಬಾಡ್ನು, 55 ಲಕ್ಷ ಬಾಡ್ನು. 55 ಲಕ್ಷ ಮಕ್ಕಳು ಬೇಲ ಮನ್ಪೇರ್ ಸಾಧ್ಯ ಉಂಡ? ಇಂಚೇನು ಅರ್ಧಂಬರ್ಧ ಬೇಲ ಮನ್ಪುನು ಓಲ್ ಕ್ವಾಲಿಟಿ ಉಂಡು ಮಲ್ಲೆ. ಮತ್ತೆ 35 ಕಮ್ಮಿ ಬಾರ್ದು ಬುಡ್ಪಿನಕುಲು.
80 ಲಕ್ಷ ಪಾಸ್ ಮಾಡ್ತೀರಿ ನೀನು ಮಾಡ್ತಾರೆ ಜಾಸ್ತಿ ಮಾಡ್ತಾರೆ ಮಾಡ್ತಾರೆ ಟಾರ್ ರೋಡ್ ಮಾಡ್ಕೊಡಿ.
ಏತ್ನೇಟ ಪಬ್ಲಿಕ್ ಬಾತೇರ್ ಜನ ಆತ್ನೇಟ ಒಂದು ಸರಿಯಾ ಪೂಜಿ. ಅವ ಎಂ ಜಿ ಇರಾಗ ಎಂ ಜಿ ರೋಡ್ ಗೊತ್ತಿಲ್ಲ, ಸುಧೀರ್ ಶೆಟ್ಟಿ ಕಣ್ಣೂರ್ನ ರೋಡ್ ತಿಂಗಳು ಹೊರಗೆ ಅರ್ಥೊಂದಿತ್ತೇರು. ಅವರ ಅವ್ರ ಹತ್ರ ಹೇಳಿ, ಇವತ್ತೀಗ ಇವತ್ತಿನೊಳಗೆ ರಿಪೇರಿ ಮಾಡಿ ಕೊಡ್ಬೇಕು, ಇಲ್ಲ ಅಂತೇಳಿ ನಾವೇ ಬಂದು ಮಣ್ಣು ಹಾಕಿ ಬಿಡ್ತೇವೆ. ಇವತ್ತೇನಂದ್ ಮಾಡ್ತಾರೆ, ಪಬ್ಲಿಕ್ ಹೋಗ್ಲಿಕ್ಕೆ ಉಪದ್ರವ ನಾನ್ ಸೆನ್ಸ್ ಆಗಬಾರ್ದು. ಪಬ್ಲಿಕ್ಕಿಗೆ ಹೋಗ್ಲಿಕ್ಕೆ ಇವತ್ತು ಬಿಟ್ಟು ಕೊಡ್ಬೇಕು ರೋಡು. ನೀವು ಅವ್ರ ಹತ್ರ ಹೇಳಿ, ಕಾಂಟ್ರಾಕ್ಟರ್ ಹತ್ರ ಯಾರ್ದಾಗ್ಲಿ ಇಂಜಿನಿಯರ್ ಹತ್ರ ಹೇಳಿ, ಬಜಲ್ಕೇರ್ ಸುನಿಲ್ ಬಂದಿದ್ರು ಕೇಳಿದ್ರು ಅಂತೇಳಿ. ಇವತ್ತು ನಮಗೆ ಕ್ಲೀನ್ ಮಾಡಿ ರೋಡನ್ನು ಕ್ಲೀನ್ ಮಾಡಿ ಕೊಡಬೇಕು, ಪಬ್ಲಿಕ್ಕಿಗೆ ಹೋಗ್ಬೇಕು. ಇಲ್ಲಾಂದ್ರೆ ನೀವು ಕೆಲಸ ಮಾಡುದು ಬೇಡ.
ಮುಲ್ಪ ಮುಕ್ಕಲ್.
ಇಲ್ಲಾಂದ್ರೆ ಕಮಿಷನರ್ ನಾವು ಕಂಪ್ಲೇಂಟ್ ಕೊಟ್ಬಿಟ್ಟು ಆ ಕಾಂಟ್ರಾಕ್ಟರ್ಗೆ ಬಿಲ್ ಪಾಸ್ ಆಗದಾಗೆ ನಾನು ಹೋಗಿ ಅಲ್ಲಿ ಕುತ್ಕೊಳ್ತೇನೆ ನಾನು.
ಬಿಲ್ ಮಾಸ ಬೇರೆ ಬಿಡಿಯರು.
ಅದ್ಯಾವುದು ಸಿಮೆಂಟ್ ನೋಡಿ, ಅದು ನೋಡಿ ಎಷ್ಟು ದಿವಸ ಆಗಿದೆ ಹಾಕಿ. ಇದೇ, ತೆಗೀರಿ ಅದು ನೋಡುವ.
ನಾಟಕ ನಾಟಕ.
ಎಂಚಿನ ಸಿಮೆಂಟ್ ಒಂದು ಕಾಂಕ್ರೀಟ್ ಕಾಪಾಡ್ತೀನಿ.
ನಾಟಕ ಅಲ್ಪ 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 ತಪ್ಪು ಎಂತ ಪನ. ಹಾ, ಏಳು ಮಣಿ ಪೂಜೆ ಏಳು ಮಣಿ ಪೂಜೆ.
ಒಂಜಿ ಏದ್ ಏದ್ ದಿನ ಒಂಜಿ ವಾರ ಮುರಣಿ ಆಯ್ನಾತ್ರೆ.
ಏ ಮುರಣಿ.
ಮೂಜಿ ತಿಂಗಳು ರೋಡ್ ಬಂದ್ ಮಂತದ್ದು ಇತ್ತ ಬುಡ್ದು.
ಲೆವೆಲ್.
ಒಂಜಿ ಏದ್ ಏದ್ ದಿನ ಒಂಜಿ ವಾರ ಮುರಣಿ ಆಯ್ನಾತ್ರೆ.
ಏ ಮುರಣಿ.
ಮೂಜಿ ತಿಂಗಳು ರೋಡ್ ಬಂದ್ ಮಂತದ್ದು ಇತ್ತ ಬುಡ್ದು.
ಮೊಕ್ಕುಲು ಬಿಲೋ ಪಾಡ್ನು, ಟೆಂಡರ್ಗೆ ಬಿಲೋ ಪಾಡ್ನು, ಬಿಲೋ ಪಾಡ್ದು ಇಂಚಿನ ಲಾಟ್ ಪೋಟ್ ಬೇಲ ಅಂತ ಓಪಿನಿ ಜನಕ್ಲೆ ತೊಂದರೆ ಕೊರ್ಪಿನ ಅಂಚಿನ.
ಇತ್ತೆ ಮುಟ್ಟ ಬರ್ಪುಜೇರು, ಮುಟ್ಟ ಬರ್ತ ಯಾನೆ ಬಂತೆ ಇಂಜಿನಿಯರ್.
ಶಶನ್ ನಡಬಲ್ಲ ಕಾಂಟ್ರಾಕ್ಟರ್ ಯಾಕನ ಬಿಲ್ ಪಾಸ್ ಮನ್ ಪೇರ್ ಬಿಡ್ರವಲ್ಲಿ ಶಶನ್ ಅಂತ ಸ್ಮೂತ್ ಆಯರ್.
ಸ್ಮೂತ್ ದಾಲಜಿ ಇತ್ತೆ ಎನ್ನ ಎದುರು ಲೆಪ್ಪುಲೆ ಹಾಕ್ಲಿ ನಮ್ಮ ಉಜ್ಜಾರ್ ಯಾನ್ ನಿಕ್ಲು ಇಪ್ಪಿನ ಯಾನ್ ಪಾತವೆ ಮೊಕ್ಕಲ ಹಣೆ ಬರ ಪೂರ ಯಾನ್ ಗಾಯ ಬಿಟ್ಪೆ. ನೀವು ಐದು ಪಕ್ಕ ನಿಕ್ಲು ಉತ್ತರ ಕೊಡ್ಲಿಕ್ಕೆ ಯಾನ್ ಅಂತ ಯಾನ್ ಇಡೀ ಕಂಪ್ನಿ ಎಟ್ಟು ದಡ್ಡ ಪೂರ ಮುಲ್ಪ ಏರಿಯಾ ಪೂರ ಅಂತ ಅಲ್ಕಟ್ ನಕ್ಲು ಬರಟ್ರಿ ಅಂತ ಬರ ಏರು ಏರು ಏರ್ಲ ರೇಟ್ ಮಲ್ಲ ಮೀ ಬರಟು ಪೂರ ಮಕ್ಕಳು ಹಣೆ ಬರ ಪೂರ ಇಂಕ ಇಡೀ ಡಿಸಿ ಮಕ್ಕಳು ಕನ್ಫರ್ಮ್ ಮಲ್ತು ಬರೋ ಟೆಸ್ಟ್ ಮಾಡ್ಪಿನಾಗ ಗೊತ್ತಂಡು ಈರು ಪಂಡ ಕರೆಕ್ಟ್ ಉಂಡು ಯಾನೇ ತೂಪದ್ ಕೊಡ್ತೆ ಮೊಗ್ಲು.
ಅರ್ಥನೆಜ್ಜಿ ಮಾರೆ.
ಕಾಸು ಮಾಡ್ಕೊಂಡು ಅಂತ.
ಏತು ದಿನ ಮೂಜಿ ತಿಂಗಳು ಬಂದು ಮನೆ ಎಂಗ್ಲು ಈ ಮೇಟ್ ಮನ್ನ ಪಿರ ಸುತ್ತಾಕೊಂದು ಓಡು ಮೊಗ್ನ ತಿಗಲ್ದ ಗಟ್ಟ ಅದು ಅರ್ಥ ಹೆಜ್ಜೆ ಮಲ್ಲೆ ಯೂಸ್ಲೆಸ್ ಅತ್ತೆ ಒಂದು ಮಾತ ನಿಕುಲ್ ತೂಪಾರು ಮೂಜಿ ತಿಂಗಳು ಬಂದು ಮಂತದ್ದು ಈಗ ಲಾಟ್ ಬೋರ್ಡ್ ಮೇಲೆ ಒಂದು ವಿನಿ ಕರ್ತೊಂದುಲ್ಲೇರು.
ಅಲ್ಪ ಮಲ್ಪ.
ಶಶಣ್ಣ ಈರು ವಿಡಿಯೋ ತೂದಿತ್ತಿನ ಬಲೆ ಮುಲ್ಪ ಬತ್ತು ಎಂಗ್ಲೆ ಇನಿ ತೊಲೆ ಸರಿ ಮನ್ಪದ್ ಕೊರ್ಲೆ ಅರ್ಥನದೆ ಈರ್ ಸರಿ ಮನ್ಪದ್ ಕೊರ್ಲೆ ಎಂಕ್ಲೇದಲ್ಲ ಮುಲಾಜಿ ದಾಲೆ ಜಿಂದತೆ ವಿಚಾರ ಪಬ್ಲಿಕ್ ಪಬ್ಲಿಕ್ ತೊಂದರೆ ಆಪುಂಡು ಈ ವಿಷಯ.
ಪಬ್ಲಿಕ್ ಬರ್ಬೋದು ಈ ವಿಷಯ ಓಟು.
ಎಂಕ್ಲೆ ಸರಿ ಮಂತು ಕೊರ್ನಾಂಡ್ ಏರ್ಲಾಡ್ ಇಂಜಿನಿಯರ್ ನಕ್ಲಾಡು ಆ ಪಾರ್ಟಿದಾಲ ಎಂಕ್ಲೇದಲ್ಲ ಬೇಜಾರ್ದಾಲ ಇಜ್ಜಿ ಎಂಕ್ಲೆ ಗಿನಿ ಬಯ್ಯದೊಲೆ ನಿಕುಲ್ ಪಬ್ಲಿಕ್ ರೋಡ್ ಬುಡ್ದು ಕೊರಡು ಮೂಜಿ ತಿಂಗಳು ಬಂದ ಮಂತದ್ದು ಮುಂದೆ ಮಂತು ಬಿಡ್ತಾರೆ. ಎಂಕ್ಲೆಗ್ ಎಂಕ್ಲೆಗ್ ತೊಂದರೆ ಆಪುಂಡು, ಎಂಕ್ಲೆಗ್ ರೋಡ್ ಬುಡ್ದು ಕೊರಡು ಬಯ್ಯದೊಲೆ. ಆ ಕಾಂಟ್ರಾಕ್ಟರ್ ಏರ ಬ್ಲಾಕ್ ಲಿಸ್ಟ್ ಬಾಡ್ಲೆ ಆಗಿ ಯೂಸ್ಲೆಸ್ ಆಗಿ ಅರ್ಥ ಇಜ್ಜ. ಆ ಏತೆ ಟೆಂಡರ್ ಏತ್ ಪರ್ಸೆಂಟೇಜ್ ಕೊಡ್ತು ಎಂಚಿನ ಒಂದು ಗೊತ್ತಾವಡು ಪಬ್ಲಿಕ್.
ಅದೆಲ್ಲ ಸೇರಿ.